ಹಾಯ್ ಸ್ಟೂಡೆಂಟ್ಸ್ ವೆಲ್ಕಮ್ ಟು ಅನು ಎಜುಕೇಶನಲ್ ಚಾನಲ್ ಆರನೇ ತರಗತಿ ಇಂಗ್ಲಿಷ್ ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ ಅಂಕಗಳು ನಲವತ್ತು ಅವಧಿ ತೊಂಬತ್ತು ನಿಮಿಷಗಳು ಕ್ವಶನ್ ನಂಬರ್ ಒನ್ ರೀರೈಟ್ ಆಸ್ ಡೈರೆಕ್ಟೆಡ್ ಫಸ್ಟ್ ಕ್ವಶನ್ ಟೇಕ್ ಡ್ಯಾಶ್ ಗಿವ್ ದ ಪಾಸ್ಟೆನ್ಸ್ ಫಾರ್ಮ್ ಆಫ್ ಇಲ್ಲಿ ನಾವು ಟೇಕ್ ಪದದ ಟೆನ್ಸ್ ಫಾರ್ಮ್ ಅನ್ನ ಬರೆಯಬೇಕು ಟೇಕ್ ಇದರ ಪಾಸ್ಟ್ ಟೆನ್ಸ್ ಟುಕ್ ಆಗಿದೆ ಕ್ವಶನ್ ನಂಬರ್ ಟು ಚೆಸ್ ಕೇರಂ ಫುಟ್ಬಾಲ್ ಟೇಬಲ್ ಟೆನ್ನಿಸ್ ಔಟ್ ದ ಆರ್ಡ್ ವರ್ಡ್ ಈಗ ನಾವು ಈ ಪದಗಳಲ್ಲಿನ ಗುಂಪಿಗೆ ಸೇರಿದ ಪದವನ್ನು ಬರೆಯಬೇಕಾಗಿದೆ ಚೆಸ್ ಕೇರಂ ಮತ್ತು ಟೇಬಲ್ ಟೆನಿಸ್ ಇವುಗಳು ಒಳಾಂಗಣ ಆಟಗಳಾಗಿದ್ದಾವೆ ಫುಟ್ಬಾಲ್ ಇದು ಹೊರಾಂಗಣ ಆಟವಾಗಿದೆ ಆದ್ದರಿಂದ ಈ ನಾಲ್ಕು ಆಟಗಳಲ್ಲಿ ಗುಂಪಿಗೆ ಸೇರದ ಆಟ ಫುಟ್ಬಾಲ್ ಆಗಿದೆ ಕ್ವಶನ್ ನಂಬರ್ ತ್ರೀ ಸ್ಟ್ರಾಂಗ್ ಡ್ಯಾಶ್ ರೈಟ್ ದ ಅಪೋಸಿಟ್ ಆಫ್ ಸ್ಟ್ರಾಂಗ್ ಪದದ ಅಪೋಸಿಟ್ ಅಂದರೆ ವಿರುದ್ಧ ಪದವನ್ನು ನಾವು ಇಲ್ಲಿ ಬರೆಯಬೇಕು ಸ್ಟ್ರಾಂಗ್ ಪದದ ವಿರುದ್ಧ ಪದ ವೀಕ್ ಆಗಿದೆ ಕ್ವಶನ್ ನಂಬರ್ ಫೋರ್ ಅ ಪರ್ಸನ್ ಹೂ ಮೆಂಟ್ಸ್ ಶೂಸ್ ಚಪ್ಪಲಿಯನ್ನು ರೆಡಿ ಮಾಡುವವರನ್ನು ಏನೆಂದು ಕರೆಯುತ್ತಾರೆ ಎಂದು ನಾವು ಇಲ್ಲಿ ಹೇಳಬೇಕು ಗಿವ್ ಒನ್ ವರ್ಡ್ ಆಫ್ ದ ಫಾಲೋವಿಂಗ್ ಅ ಪರ್ಸನ್ ಹೂಮೆನ್ಸ್ ಶೂಸ್ ಈಸ್ ಕೋಬ್ಲರ್ ಕ್ವಶನ್ ನಂಬರ್ ಟೂ ಚೂಸ್ ದ ಕರೆಕ್ಟ್ ಆನ್ಸರ್ ಫಾರ್ ದ ಫಾಲೋವಿಂಗ್ ಕ್ವಶನ್ಸ್ ಕ್ವಶನ್ ನಂಬರ್ ಫೈವ್ ಡ್ಯಾಶ್ ಹೆಲ್ಪ್ಸ್ ಟು ಗ್ರಾಸ್ ಸಫರ್ಸ್ ಫ್ಲೈ ಇಲ್ಲಿ ಗ್ರಾಸ್ ಆಫರ್ ಎಂದರೆ ಮಿಡತೆ ಎಂದು ಅರ್ಥ ಎ ವಿಂಗ್ಸ್ ಬಿ ಲೆಗ್ಸ್ ಸಿ ಐಸ್ ಡಿ ಎರ್ ಎಂದು ಕೊಟ್ಟಿದ್ದಾರೆ ಇಲ್ಲಿ ಮಿಡತೆಗೆ ಹಾರಲು ಸಹಾಯ ಮಾಡುವ ಅಂಗ ಯಾವುದು ಎಂದು ಕೇಳುತ್ತಿದ್ದಾರೆ ಆದ್ದರಿಂದ ಇಲ್ಲಿ ಉತ್ತರ ರೆಕ್ಕೆಗಳು ಎಂದು ಬರಬೇಕು ಎ ವಿಂಗ್ಸ್ ಆಗಿದೆ ಕ್ವಶನ್ ನಂಬರ್ ಸಿಕ್ಸ್ ವಿಲ್ಮ ರೂಲ್ಡೋಫ್ ಈಸ್ ಫೇಮಸ್ ಆಸ್ ಡ್ಯಾಶ್ ವಿಲ್ಮ ರೂಲ್ಡೋಫ್ ಅವರು ಯಾವುದಕ್ಕೆ ಫೇಮಸ್ ಆಗಿದ್ದಾರೆ ಎಂದು ನಾವು ಬರೆಯಬೇಕು ಎ ದ ರನ್ನರ್ ಆನ್ ವೀಲ್ಸ್ ಬಿ ಅ ಡಿಸೇಬಲ್ ಪರ್ಸನ್ ಸಿ ಅ ವ್ರೆಶ್ಲರ್ ಡಿ ಬ್ಲ್ಯಾಕ್ ಗೆಝೆಲ್ ವಿಲ್ಮ ರೂಲ್ಡೋಫ್ ಅವರು ಬ್ಲ್ಯಾಕ್ ಗೆಝೆಲ್ನಲ್ಲಿ ಫೇಮಸ್ ಆಗಿದ್ದಾರೆ ಕ್ವಶನ್ ನಂಬರ್ ಸೆವೆನ್ ಅ ಡಾಗ್ ಮೇಕ್ಸ್ ದಿಸ್ ಸೌಂಡ್ ಎ ಚಿರ್ಪ್ಸ್ ಬಿ ಮೂಸ್ ಸಿ ಮ್ಯೂಸ್ ಡಿ ಬಾರ್ಕ್ಸ್ ನಾಯಿಯು ಬೊಗಳುವಂತಹ ರೀತಿಗೆ ಇಂಗ್ಲಿಷ್ನಲ್ಲಿ ಬಾರ್ಕ್ಸ್ ಎಂದು ಕರೆಯುತ್ತಾರೆ ಆದ್ದರಿಂದ ಇಲ್ಲಿ ಉತ್ತರ ಡಿ ಬಾರ್ಕ್ಸ್ ಆಗಿದೆ ಕ್ವಶನ್ ನಂಬರ್ ಏಟ್ ద వే టు సక్సీడ్ దిస్ పొయమ్ ఈస్ రిటర్న్ బై ద వే టు సక్సీడ్ ఈ పోయమ్ బరేదంతవరు ఏ టోనీ బ్రహ్మద్ బి నార్మన్ మెక్లాడ్ సి డాక్టర్ సిద్ధలింగయ్య డి ఎఫ్ జాన్ ద వే టు సక్సీడ్ దిస్ పొయమ్ ఈస్ రిటర్న్ బై నార్మన్ మెక్లోడ్ క్వశ్చన్ నంబర్ త్రీ విచ్ ఆఫ్ ద ఫోవింగ్ వర్డ్స్ ఆర్ రిలేటెడ్ టు ఎయిర్పోర్ట్ ఆర్ ఫ్లైట్ ಇಲ್ಲಿ ಕೆಲವೊಂದಿಷ್ಟು ಪದಗಳನ್ನು ಅವರು ಕೊಟ್ಟಿದ್ದಾರೆ ಆ ಪದಗಳಲ್ಲಿ ಏರ್ಪೋರ್ಟ್ ಮತ್ತು ಫ್ಲೈಟ್ಗೆ ಸಂಬಂಧಿಸಿದ ಪದಗಳನ್ನು ನಾವು ಆರಿಸಿ ಬರೆಯಬೇಕು ಕ್ವಶನ್ ನಂಬರ್ ನೈನ್ ಕ್ರ್ಯೂ ಡ್ರೈವರ್ ರನ್ ವೇ ಕಿಡ್ನ್ಯಾಪ್ ಇನ್ ಪೈಲಟ್ ಏರ್ ಹಾಸ್ಟೆಸ್ ಕ್ಯಾಬಿನ್ ಕುಕ್ ಪಿಟ್ ಓವರ್ಟ್ಯಾಕ್ ಹೈಜಾಕ್ ಟ್ರಾಫಿಕ್ ಪೊಲೀಸ್ ಡಿಪೋರ್ಟ್ ಎಮರ್ಜೆನ್ಸಿ ಡೋರ್ ಈಗ ನಾವು ಏರ್ಪೋರ್ಟ್ ಮತ್ತು ಫ್ಲೈಟ್ಗೆ ಸಂಬಂಧಿಸಿದ ಪದಗಳನ್ನು ಆರಿಸಿ ಬರೆಯೋಣ ಕ್ರ್ಯೂ ರನ್ ವೇ ಚೆಕ್ ಇನ್ ಪೈಲೆಟ್ ಏರ್ ಹಾಸ್ಟೆಸ್ ಕ್ಯಾಬಿನ್ ಕುಕ್ಪಿಟ್ ಹೈಜೆಕ್ ಎಮರ್ಜೆನ್ಸಿ ಡೋರ್ ಕ್ವಶನ್ ನಂಬರ್ ಫೋರ್ ಕಂಪ್ಲೀಟ್ ದ ಪೋಯಮ್ ಟೆನ್ ವೆನ್ ಡ್ಯಾಶ್ ದ ಹಿಲ್ ಇಲ್ಲಿ ಪದ್ಯವನ್ನು ನಾವು ಪೂರ್ಣಗೊಳಿಸಬೇಕಾಗಿದೆ ಎರಡು ಅಂಕದ ಪ್ರಶ್ನೆ ವೆನ್ನಿಂದ ನಾವು ದ ಹಿಲ್ ವರೆಗೆ ಬರೆಯಬೇಕು ವೆನ್ ಯು ಹ್ಯಾವ್ ವರ್ಕ್ ಟು ಡೂ ಬಾಯ್ಸ್ ಡೂ ಇಟ್ ವಿತ್ ಅ ವಿಲ್ ದೇ ಹೂ ರೀಚ್ ದ ಟಾಪ್ ಬಾಯ್ಸ್ ಫಸ್ಟ್ ಮಸ್ಟ್ ಕ್ಲೈಮ್ ದ ಹಿಲ್ ಇಲ್ಲಿ ನಾವು ಪದ್ಯವನ್ನು ಪೂರ್ಣಗೊಳಿಸಿದ್ದೇವೆ ಕ್ವಶನ್ ನಂಬರ್ ಫೈವ್ ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಒನ್ ವರ್ಡ್ ಫ್ರೇಸ್ ಆರ್ ಸೆಂಟೆನ್ಸಸ್ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ನಾವು ಒಂದು ಪದ ಅಥವಾ ವಾಕ್ಯಗಳಲ್ಲಿ ಉತ್ತರಿಸಬೇಕು ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಒಂದು ಅಂಕ ಆದ್ದರಿಂದ ಇಲ್ಲಿ ಒಟ್ಟು ಅಂಕಗಳು ನಾಲ್ಕು ಕ್ವಶನ್ ನಂಬರ್ ಲೆವೆನ್ ವಾಟ್ ಹೆಲ್ಪ್ಸ್ ಟು ಗ್ರಾ ಸಫರ್ ಟು ಸೀನ್ ಡೇಂಜರ್ ಮಿಡತೆಗಳಿಗೆ ಅಪಾಯ ಇದೆ ಎಂದು ಸೂಚಿಸಲು ಯಾವುದು ಸಹಾಯ ಮಾಡುತ್ತದೆ ಎಂದು ಇಲ್ಲಿ ಕೇಳುತ್ತಿದ್ದಾರೆ ಆ್ಯಂಡ್ ದ ಆನ್ಸರ್ ಈಸ್ ಎಂಟೆನಾ ಕ್ವಶನ್ ನಂಬರ್ ಟ್ವೆಲ್ ವಿಚ್ ಡಿಸೀಸ್ ಅಟ್ಯಾಕ್ ಟು ವಿಲ್ಮಾ ರುಲ್ಡೋಫ್ ಇನ್ ಹರ್ ಚೈಲ್ಡ್ಹುಡ್ ವಿಲ್ಮಾ ರುಲ್ಡೋಫ್ ಅವರಿಗೆ ಬಾಲ್ಯದಲ್ಲಿ ಬಂದಂತಹ ಕಾಯಿಲೆ ಯಾವುದು The answer is polio. Question number 13. Who were Obama's daughters? Obama were a hesarenu. The answer is Malia and Sasha. Question number 14. What is a 14-line poem with a fixed rhyme scheme called? And ದ ಆನ್ಸರ್ ಈಸ್ ಸೊನೆಟ್ Question ನಂಬರ್ ಸಿಕ್ಸ್ ಆನ್ಸರ್ ದ ಫಾಲೋವಿಂಗ್ questions ಇನ್ ಟೂ ಆರ್ ತ್ರೀ ಸೆಂಟೆನ್ಸಸ್ ಈಚ್ ಕೆಳಗಿನ ಪ್ರಶ್ನೆಗಳಿಗೆ ಇಲ್ಲಿ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಬೇಕು ಒಂದೊಂದು ಪ್ರಶ್ನೆಗಳಿಗೆ ಎರಡು ಅಂಕಗಳು Question number 15. Make a list of the place where the fly goes. In his bedroom, wardrobe. On window pan, on pillow, in eyeball, on nose, on floor, ceiling, round the toys and bedpost, near the door, etc. Question number 16 What does Obama expect his daughters to do? He expects his daughters to grow up in a world with no limits on your dreams and no achievements beyond your reach and to grow into passionate committed women who will help build that world question number 17 why was the flight described as ill-fated because this flight was hijacked by four heavily armed terrorists after it landed in karachi at 5 a.m from mumbai Question number 18. What do you think should be done to solve the miseries of these people? Every person could get all sources without injustice. The government schemes should be reached to them. Then the miseries will be clear. Question number 19. What suggestions does the poet give to succeed in life? Though you lose balance often, you must not feel disgraced. Instead, if you try and try again, you will succeed at last. Question number 20 What do you learn from the lives of Wilma Rudolph and Rafer Johnson? we don't decide ourselves that we are no disabled everybody should has their own capability to achieve something in their interested field with the great perseverance and strong will it is possible question number 21 what qualities has the poet imprinted for her mother in the poem a sonnet for my incomparable mother the poet f john has imbibed qualities like sacrifice devotion and love from her mother question number 22 why is niraja called the heroine of the hijack because she saved so many people from the terrorists who were hijacked aeroplane Question number 7 Answer the following questions in 3 or 4 sentences. Question number 23 Write a short paragraph in your own words about Neeraja. Neeraja Banot was born on 7 September 1963 in Chandigarh, India. She was the daughter of Rama Banot and Harish Banot, a Mumbai based journalist. She joined pan am airlines in 1986 she was the senior flight purser on the ill-fated pan am flight 73 the hijackers immediately shot dead a passenger who identified himself to the terrorists as an american the terrorists wanted to identify the american after 17 hours the hijackers opened fire and set off explosive ನೀರಜ ಓಪನ್ಡ್ ದ ಎಮರ್ಜೆನ್ಸಿ ಡೋರ್ ಆ್ಯಂಡ್ ಹೆಲ್ಪ್ಡ್ ಅ ನಂಬರ್ ಆಫ್ ಪ್ಯಾಸೆಂಜರ್ಸ್ ಟು ಎಸ್ಕೇಪ್ ಶಿ ಡೈಡ್ ವೈಲ್ ಶೀಲ್ಡಿಂಗ್ ತ್ರೀ ಚಿಲ್ಡ್ರನ್ ಫ್ರಮ್ ಅ ಹೇಲ್ ಆಫ್ ಬುಲೆಟ್ಸ್ ಕ್ವಶನ್ ನಂಬರ್ ಟ್ವೆಂಟಿ ಫೋರ್ ರೈಟ್ ಯುವರ್ ಬಯೋಡೇಟಾ ಇಲ್ಲಿ ನೀವು ನಿಮ್ಮ ಬಯೋಡೇಟಾವನ್ನು ಬರೆದು ಬಿಟ್ಟ ಸ್ಥಳವನ್ನು ತುಂಬಬೇಕು ಉದಾಹರಣೆಯಾಗಿ ನಾನು ಇಲ್ಲಿ ಬರೆದಿದ್ದೇನೆ ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸಿದ್ದೇವೆ ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋಣ ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ ಅನು ಎಜುಕೇಷನಲ್ ಚಾನಲ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕಾನ್ ಪ್ರೆಸ್ ಮಾಡಿ